ಮೊನ್ನೆ ರಮೇಶ್ ಕತ್ತಿ ಮತ್ತು ಮಾಜಿ ಸಚಿವ ಎಬಿ ಪಾಟೀಲ್ ಅವರ ಒಂದೇ ವೇದಿಕೆ ಮೇಲೆ ಬಂದ ಹಿನ್ನೆಲೆ ಬಿಜೆಪಿ ಪಕ್ಷದ ಬಿ ಟೀಮ್ ಫುಲ್ ಆಕ್ಟಿವ್ ಆಗಿದೆ ಅನ್ನೋದಕ್ಕೆ ಇವತ್ತು ಸಂಕೇಶ್ವರ ನಗರದ ಶಂಕರಲಿಂಗ ಸಮುದಾಯ ಭವನದಲ್ಲಿ ನಡೆದ ಕಾರ್ಯಕ್ರಮವೇ ಸಾಕ್ಷಿ ಅಂತ ಹೇಳಬಹುದು. ಹಾಗಾದ್ರೆ ಬಿ ಟೀಮ್ ಫುಲ್ ಆಕ್ಟಿವ್ ಆಗಿದ್ದು ಯಾವ ಕಾರಣಕ್ಕೆ ಅನ್ನೋದು ಬಾಲಚಂದ್ರ ಜಾರಕಿಹೊಳಿ ಮತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಮಾಡಿದ ಭಾಷಣವೇ ಹೇಳ್ತಾ ಇದೆ. ಹುಕ್ಕೇರಿ ಕ್ಷೇತ್ರದಲ್ಲಿ ರೈತರಿಗೆ ಆಗುವ ಬಹಳಷ್ಟು ಸಮಸ್ಯೆಗಳ ಬಗ್ಗೆ ಸಾಕಷ್ಟು ಬಾರಿ ರಮೇಶ್ ಕತ್ತಿ ಅವರಿಗೆ ಮನವಿ ಮಾಡಿದ್ರು ಕೂಡ ಅದಕ್ಕೆ ಸ್ಪಂದನೆ ಕೊಡದ ಇದ್ದಲ್ಲಿ ಹುಕ್ಕೇರಿ ಕೆಇಬಿ ಸಂಸ್ಥೆಯಿಂದ ನಿರ್ದೇಶಕರು ಹೊರಗೆ ಬಿದ್ದರು. ನಂತರ ಅವರು ನನ್ನ ಮತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಹತ್ತಿರ ಬಂದು ಅವರ ಕಷ್ಟವನ್ನ ಹೇಳಿದ ಬಳಿಕ ಸಹಕಾರಿ ಕ್ಷೇತ್ರಕ್ಕೆ ಒಳ್ಳೇದು ಆಗೋದಿದ್ರೆ ಅದಕ್ಕೆ ನಮ್ಮ ಸಹಕಾರ ಇದೆ ಅಂತ ಹೇಳಿದ್ದೀವಿ. ಆದ್ರೆ ನಾವೇನು ಚುನಾವಣೆಗೆ ನಿಲ್ತಾ ಇಲ್ಲ. ಆದ್ರೆ ನಮಗೆ ನಂಬಿ ಬಂದ ನಿರ್ದೇಶಕರು ಅಪ್ಪನಗೌಡ ಪಾಟೀಲ್ ಪೆನಲ್ ಮೂಲಕ ಚುನಾವಣೆ ಅಖಾಡಕ್ಕೆ ಇಳಿಸ್ತೀವಿ ಅಂತ ಬಾಲಚಂದ್ರ ಜಾರಕಿಹೊಳಿ ಅವರು ಸ್ಪಷ್ಟಪಡಿಸಿದ್ದಾರೆ. ಮತ್ತು ಇವತ್ತು ನಡೆದ ಸಭೆ ವಿದ್ಯುತ್ ಸಂಘದ ಬಗ್ಗೆ ಬಿಜೆಪಿ ನಾಯಕರ ಸಭೆ ಇದ್ದು ನಾವು ಯಾರಿಗೂ ಕೌಂಟರ್ ಕೊಡೋದಕ್ಕೆ ಬಂದಿಲ್ಲ ಎಂದಿದ್ದಾರೆ. ಏನೇ ಇರಲಿ, ಕತ್ತಿ ಕುಟುಂಬದ ಮತ್ತು ಜಾರಕಿಹೊಳಿ ಕುಟುಂಬದ ಹೊಂದಾಣಿಕೆ ರಾಜಕಾರಣಕ್ಕೆ ಬ್ರೇಕ್ ಬಿತ್ತ ಅನ್ನೋ ಚರ್ಚೆ ಕೂಡ ಸಾರ್ವಜನಿಕ ವಲಯದಲ್ಲಿ ನಡೀತಾ ಇದ್ದು, ಹುಕ್ಕೇರಿ ಕ್ಷೇತ್ರದಲ್ಲಿ ಅವಕಾಶವಾದಿ ರಾಜಕಾರಣಿಗಳು ಹೆಚ್ಚಾಗಿದ್ದಾರೆ ಅನ್ನೋದು ಸುಳ್ಳಲ್ಲ. ಏನೇ ಆಗ್ಲಿ, ಹುಕ್ಕೇರಿ ಹೈ ವೋಲ್ಟೇಜ್ ರಾಜಕಾರಣ ಏನಾಗುತ್ತೆ ಅನ್ನೋದು ಕಾದು ನೋಡಬೇಕಾಗಿದೆ. ಇನ್ನು ಕಾರ್ಯಕ್ರಮದ ವೇದಿಕೆ ಮೇಲೆ ಬಾಲಚಂದ್ರ ಜಾರಕಿಹೊಳಿ, ಅಣ್ಣಾ ಸಾಹೇಬ್ ಜೊಲ್ಲೆ, ಶ್ರೀಕಾಂತ್ ಹತನೂರೆ, ಜಯಗೌಡ ಪಾಟೀಲ, ಅಮರ ನಲ್ವಡೆ, ಶಶಿರಾಜ್ ಪಾಟೀಲ್, ಪವನ ಪಾಟೀಲ್, ರಾಜೇಂದ್ರ ಪಾಟೀಲ, ಅಜಿತ್ ಕರ್ಜಗಿ, ಸಂಜಯ್ ಶಿರಕೋಳಿ ಉಪಸ್ಥಿತರಿದ್ದರು. Vinayaka Bhosale, T V twenty Kannada news.
ಅವಾಗ ನಾವೆಲ್ಲರೂ ಕೂಡಿ ನಾವು ಹೇಳು ಹೋಗ್ಬರಕ ನೀವು ಬರ್ರಿ, ನಾವು ಒಟ್ಟು ಏನಾರು ಮಾಡೋಣತ್ತಿದ್ದು. ಅವ್ರು ಇಬ್ಬರು ಬಂದರು, ನಾವು ಏಳು ಮಂದಿ ಕೂಡಿ ಒಂಬತ್ತು ಮಂದಿ ಆದ್ರು. ದೊಡ್ಡ ಪ್ರಮಾಣದಾಗ ಇಲ್ಲ ಅಂದ್ರೆ ವೋಟಿಂಗ್ ಆಯ್ತು. ಯಾರು ಗೆಲ್ತಾರೆ ಯಾರು ಒಟ್ಟ ಗೊತ್ತಾಯ್ತು, ಯಾಕಂದ್ರೆ ಒಂದೇ ವೋಟ್ ಮ್ಯಾಗ ಫರ್ಕ್ ಇತ್ತು. ಮಂತ್ರ ಮತದಾನ ಆಯ್ತು, ವೋಟಿಂಗ್ ನಡೀತು. ನಡೆದ ನಂತರ ಲಕ್ಷ್ಮಣ್ ಸವದಿರಿಗೆ ಎಂಟು ವೋಟ್ ಬಿದ್ದು, ರಮೇಶ್ ಕತ್ತಿ ಒಂಬತ್ತು ವೋಟ್ ಬಿದ್ದು, ಒಂದು ವೋಟ್ಲೆ ಗೆದ್ರ. ಆವಾಗ ಅದಕ್ಕೆ ಅಲ್ಲಿಂದ ಇಲ್ಲಿವರೆಗೆ ಒಂಬತ್ತು ವರ್ಷದೊಳಗೆ ರಮೇಶ್ ಕತ್ತಿ ಅವರು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಮಾಡಕ್ ನಾವೆಲ್ಲ ಸಹಕಾರ ಕೊಟ್ಟಿದ್ದೆವು. ಎಲ್ಲ ಸಹಕಾರ ಕೊಟ್ಟು ನೀವು ಚಲೋ ಬ್ಯಾಂಕ್ ನಡೆಸ್ಬೈರಿ ಅಂತ ಹೇಳಿ. ಅದಕ್ಕೆ ಹೆಚ್ಚು ಯಾಕೆ ಹೇಳ್ತೀನಂದ್ರೆ, ಒಂಬತ್ತು ವರ್ಷ ಸಹಕಾರ ಕೊಟ್ಟಾಗೂ ಜಾರಕಿಹೊಳಿ ಚಲೋ, ಅವ್ರಿಗೆ ವಿರೋಧ ಮಾಡಿದಾಗ ಜಾರಕಿಹೊಳಿ ಕೆಟ್ಟ, ಹೊರಗಿನವರ ಅನ್ನೋದು. ಈಗ ನಾವು ಹೊರಗಿನವರ, ಆವಾಗ ಒಳಗಿನವರ. ಒಂಬತ್ತು.